गोलमाल है भाई, सब गोलमाल है।
ಅರಕೇರ ಬಿಲ್ ಕಲೆಕ್ಟರ್ ಬಸವರಾಜ್ ಬಿರಾದಾರ್ ಅಮಾನತು. ಸರ್ಕಾರಿ ಚೆಕ್ ಕಳುವು ಪ್ರಕರಣ ಹುಣಸಗಿ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ದಾಖಲಾಗಿತ್ತು. ಇಲಾಖೆ ವಿಚಾರಣೆಯಲ್ಲಿ ಆರೋಪ ಸಾಬೀತು. ಇಒ ಬಸಣ್ಣ ನಾಯಕ ಸೂಚನೆ ಮೇರೆಗೆ ಅಮಾನತು ಆದೇಶ ಹೊರಡಿಸಿದ ಪಿಡಿಒ ಈರಮ್ಮ. ಹೌದು ವೀಕ್ಷಕರೇ, ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಅರಕೇರ ಜೆ ಗ್ರಾಮ ಪಂಚಾಯಿತಿಯಲ್ಲಿನ ಪ್ರಗತಿ ಕೃಷ್ಣ ಗ್ರಾಮೀಣ ಬ್ಯಾಂಕ್ನ ಆರು ಚೆಕ್ಗಳನ್ನು ಕಳುವಾಗಿರುವ ಘಟನೆ ಬಗ್ಗೆ ಅರಕೇರ ಜೆ ಗ್ರಾಮ ಪಂಚಾಯಿತಿ ಸದಸ್ಯರು ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಹುಣಸಗಿ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದ್ರು ಮತ್ತು ನಿಮ್ಮ ಜನತಾ ಧ್ವನಿ ವಾಹಿನಿಯಲ್ಲಿ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಸದಸ್ಯರು ಮಾಧ್ಯಮದ ಮುಂದೆ ಅರಕೇರ ಜೆ ಗ್ರಾಮ ಪಂಚಾಯತ್ ಕಾರ್ಯಾಲಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಕರ ವಸೂಲಿಗಾರ ಬಸವರಾಜ್ ಬಿರಾದಾರ್ ಮೇಲೆ ಆರೋಪಿಸಿದ್ರು. ಕರ ವಸೂಲಿಗಾರ ಬಸವರಾಜ್ ಬಿರಾದಾರ್ ಮೇಲೆ ಅಧಿಕಾರಿಗಳು ಕ್ರಮ ಕೈಗೊಳ್ಳದಿರುವುದು ನೋಡಿದರೆ ಇದರಲ್ಲಿ ಕಾಣದ ಕೈಗಳ ಕೈವಾಡವಿದೆ ಎಂದು ಸಾರ್ವಜನಿಕರಲ್ಲಿ ಅನುಮಾನ ಮೂಡಿತ್ತು. ಈಗ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇಒ ಬಸಣ್ಣ ನಾಯಕ ಸೂಚನೆ ಮೇರೆಗೆ ಪಿಡಿಒ ಈರಮ್ಮ ಕರ ವಸೂಲಿಗಾರ ಬಸವರಾಜ್ ಬಿರಾದಾರ್ ಅವರನ್ನ ಅಮಾನತುಗೊಳಿಸಿ ಆದೇಶ ಹೊರಡಿಸಿದ್ದಾರೆ. ವರದಿಗಾರ ಜುಮ್ಮಣ್ಣ ಗುಡಿಮನಿ, ಜನತಾ ಧ್ವನಿ ನ್ಯೂಸ್, ಯಾದಗಿರಿ.